ಪತಿಯ ಆಯಸ್ಸು ಆರೋಗ್ಯ ಅಭಿವೃದ್ಧಿಗೋಸ್ಕರ ಆಚರಣೆ ಮಾಡುವಂಥ ವ್ರತನೇ ಭೀಮನ ಅಮಾವಾಸ್ಯೆ ಅಥವಾ jyotirbheemeshwara vrata. ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಭೀಮನ ಅಮಾವಾಸ್ಯೆ ದಿನ ಕೇವಲ ಗಂಡನ ಪಾದ ಪೂಜೆ ಮಾಡಿದ್ರೆ ನಮಗೆ ಪೂರ್ತಿ ಫಲ ಲಭಿಸೋದಿಲ್ಲ. ನಾವು ಭೀಮನ ಅಮಾವಾಸ್ಯೆ ದಿನ ಜೋಡಿ ದೀಪಗಳನ್ನು ಇಟ್ಟು ಆ ಜೋಡಿ ದೀಪಗಳನ್ನೇ ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಆವಾಗಲೇ ನಮಗೆ ಪೂರ್ಣ ಪ್ರಮಾಣದ ಭೀಮನ ಅಮಾವಾಸ್ಯೆಯ ಫಲ ಅನ್ನೋದು ಲಭಿಸೋದು. ಹಾಗಾದರೆ ಈ ಭೀಮನ ಅಮಾವಾಸ್ಯೆ ದಿನ ಜೋಡಿ ದೀಪಗಳನ್ನು ಇಟ್ಟು jyotirbheemeshwara vrataವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. jyotirbheemeshwara vrata ಅನ್ನೋದು ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಆಚರಣೆ ಮಾಡುವಂಥ ವ್ರತ ಆಗಿದೆ. ಈ ವ್ರತವನ್ನು ಮಾಡಬೇಕಾದ್ರೆ ನೀವು ಉಪವಾಸವನ್ನು ಇದ್ದು ಕೂಡ ವ್ರತವನ್ನು ಮಾಡ್ಬೋದು, ಅಥವಾ ಉಪವಾಸ ಇಲ್ಲದೇನೂ ಕೂಡ ಈ ವ್ರತವನ್ನು ಆಚರಣೆ ಮಾಡ್ಬೋದಾಗಿದೆ. ದಂಪತಿ ಸಮೇತ ಕೂಡ ವ್ರತವನ್ನು ಆಚರಣೆ ಮಾಡ್ಬೋದು, ಅಥವಾ ಕೇವಲ ಹೆಂಡತಿ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಸಂಕಲ್ಪ ಮಾಡಿಕೊಂಡು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಈ ವ್ರತವನ್ನು ಆಚರಣೆ ಮಾಡೋದಕ್ಕೆ ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತಗೋಬೇಕು. ಆ ತಟ್ಟೆ ಬೆಳ್ಳಿದಾಗಿರಲಿ, ಹಿತ್ತಾಳೆದಾಗಿರಲಿ ಅಥವಾ ತಾಮ್ರದ್ದಾದರೂ ಪರವಾಗಿಲ್ಲ. ಅದರೊಳಗಡೆ ಅಕ್ಕಿ ಹಾಕಿ ಅನಂತರ ಎರಡು ದೀಪಗಳನ್ನು ಹಚ್ಚಿ ಇಡಬೇಕು ತಟ್ಟೆಯ ಅಕ್ಕಪಕ್ಕ. ಶಿವನ ಫೋಟೋ ಇದ್ದರೆ ಶಿವ ಪಾರ್ವತಿದು ಇಟ್ಕೋಬೋದು, ಇಲ್ಲದೇ ಇರೋರು ಪರವಾಗಿಲ್ಲ. ಈ ರೀತಿ ತಟ್ಟೆಯಲ್ಲಿ ದೀಪಗಳನ್ನು ಇಟ್ಟೆ ನೀವು ವ್ರತವನ್ನು ಮಾಡ್ಬೋದು. ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅನ್ನ ಬರೆದು ಅನಂತರ ಆ ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಪೀಠದ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಅನಂತರ ಎರಡು ದೀಪದ ಕಂಬಗಳನ್ನು ತಗೋಬೇಕು. ಕಂಬ ಇರುವಂಥ ದೀಪ ತಗೊಂಡ್ರೆ ತುಂಬ ಒಳ್ಳೆಯದು. ಅದು ಬೆಳ್ಳಿದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ, ಮಣ್ಣಿನದಾದರೂ ಪರವಾಗಿಲ್ಲ. ಕಂಬ ಇರುವಂಥ ದೀಪಗಳನ್ನು ತಗೊಂಡ್ರೆ ತುಂಬ ಸೂಕ್ತ. ಇನ್ನು ಪೂಜೆಗೆ ಮುಂಚೆನೇ ದೀಪಗಳನ್ನು ನೀಟಾಗಿ ತೊಳೆದು ಒರೆಸಿ ಅದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರುವಂಥ ಈ ದೀಪಗಳನ್ನು ಅಕ್ಕಿಯ ಮೇಲೆ ಸ್ಥಾಪನೆ ಮಾಡ್ಕೋಬೇಕು. ಈ ಎರಡೂ ದೀಪಗಳನ್ನೇ ನಾವು ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ಪೂಜೆ ಮಾಡ್ತಾ ಇರೋದು. ಇವಾಗ ಈ ವ್ರತದ ಮುಖ್ಯ ಭಾಗಕ್ಕೆ ಬಂದಿದ್ದೀವಿ. ಈ ಎರಡು ದೀಪಗಳೇನಿದೆ ಆ ದೀಪಗಳಿಗೆ ಅರ್ಶಿಣದ ಕೊಂಬನ್ನು ಕಟ್ಟಬೇಕಾಗತ್ತೆ. ಅರ್ಶಿಣದ ಕೊಂಬಿಗೆ ಮೂರು ಎಳೆಯ ದಾರವನ್ನು ಮೂರು ಗಂಟು ಹಾಕಿ ಕಟ್ಟಿರಬೇಕು. ಅನಂತರ ಈ ಅರ್ಶಿಣದ ಕೊಂಬನ್ನು ಎರಡೂ ದೀಪಗಳಿಗೂ ಕೂಡ ಕಟ್ಕೋಬೇಕು. ಸಪ್ಪೆ ದಾರ ಮೂರೆಳೆ ದಾರ ಇರುತ್ತಲ್ಲ, ಅದಕ್ಕೆ ಅರ್ಶಿಣವನ್ನು ಹಚ್ಚಿ ತಯಾರು ಮಾಡಿಕೊಂಡು ಅರ್ಶಿಣದ ಕೊಂಬಿಗೆ ಕಟ್ಕೊಂಡು ಅನಂತರ ದೀಪಗಳಿಗೆ ಕಟ್ಟಬೇಕು.
ಆದಷ್ಟು ಅರ್ಶಿಣದ ಕೊಂಬಿಗೆ ಕವಲಿರೋವಂಥದ್ದನ್ನು ತಗೊಂಡ್ರೆ ಪೂಜೆಗೆ ಸೂಕ್ತ ಅಂತ ಹೇಳ್ತಾರೆ. ಇವಾಗ ಈ ದೀಪಗಳಿಗೆ ನಾವು ಅರ್ಶಿಣದ ಕೊಂಬನ್ನು ಕಟ್ಟಿದ್ದೀವಲ್ಲ, ಆ ಅರ್ಶಿಣದ ಕೊಂಬಿಗೂ ಕೂಡ ಅರ್ಶಿಣ ಕುಂಕುಮ ಇಡಬೇಕು. ಆನಂತರ ಹೂವಿನ ಹಾರವನ್ನು ಹಾಕಬೇಕು, ಗೆಜ್ಜೆ ವಸ್ತ್ರವನ್ನು ಅರ್ಪಿಸಬೇಕು, ಹಾಗೆ ಅಂಗದಾರವನ್ನು ಕೂಡ ಹಾಕಬೇಕು. ಅಂಗದಾರ ಅಂತಂದರೆ ಮೂರು ಎಳೆಯ ದಾರ. ಅನಂತರ ಈ ಎರಡು ದೀಪಗಳಿಗೂ ಕೂಡ ಎಣ್ಣೆ ಬತ್ತಿಯನ್ನು ಕೂಡ ಹಾಕೋಬೇಕು. ಎಣ್ಣೆಯನ್ನು ತುಪ್ಪ ಕೂಡ ನೀವು ಹಾಕ್ಬೋದು ಅಥವಾ ಎಳ್ಳೆಣ್ಣೆ ಕೂಡ ಹಾಕಿ ದೀಪವನ್ನು ಹಚ್ಬೋದು. ಎಣ್ಣೆಯನ್ನು ಹಾಕಿದ ನಂತರ ಎರಡು ಬತ್ತಿಗಳನ್ನು ಸೇರಿಸಿ ಒಂದೇ ಬತ್ತಿಯನ್ನಾಗಿ ಮಾಡಿ ಅನಂತರ ಆ ದೀಪಗಳಿಗೆ ಈ ಬತ್ತಿಯನ್ನು ಹಾಕಬೇಕು. ಬತ್ತಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ನೆನೆಸಬೇಕು. ಈ ದೀಪವನ್ನು ಒಂದು ಸಲ ಹಚ್ಚಿದ್ರೆ ಆ ಎಣ್ಣೆ ಉರಿ ಇರೋವರೆಗೂ ದೀಪ ಉರಿದ್ರೆ ಸಾಕಾಗತ್ತೆ. ಬೆಳಗ್ಗೆ ಹಚ್ಚಿದ್ರೆ ಸಂಜೆವರೆಗೂ ಉರಿಬೇಕು ಅನ್ನೋ ಅಗತ್ಯ ಇಲ್ಲ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಂಗದಾರ ಹಾಕಬೇಕು ಅಂತ ಹೇಳಿದ್ನಲ್ಲ, ಅಂದರೆ ಮೂರು ಎಳೆಯ ದಾರವನ್ನು ಅರ್ಶಿನ ಮಾಡಿರುವಂಥ ದಾರವನ್ನು ಹಾಕ್ತಾ ಇರುವಂಥದ್ದು. ಇವಾಗ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡೋಣ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ ಅನಂತರ ಇವಾಗ ಜೋಡಿ ದೀಪಗಳ ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ಗಣಪತಿಯ ಪೂಜೆಯನ್ನು ನೆರವೇರಿಸಬೇಕು. ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇರೋರು ಅರ್ಶಿಣದಿಂದ ಮಾಡಿರುವಂಥ ಗಣಪತಿ ಅಥವಾ ಸಗಣಿಯಿಂದ ಮಾಡಿರುವಂಥ ಗಣಪತಿಯನ್ನು ಕೂಡ ನೀವು ಪೂಜೆ ಮಾಡ್ಬೋದು. ಅದಕ್ಕೆ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಟು ಅಲಂಕಾರ ಮಾಡಿ ಅನಂತರ ಧೂಪ ದೀಪ ನೈವೇದ್ಯ ತೋರಿಸೋದ್ರ ಮುಖಾಂತರ ಗಣಪತಿಯನ್ನು ಪೂಜೆ ಮಾಡಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ವಿಘ್ನೇಶ್ವರನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗಣಪತಿಯ ಸರಳವಾಗಿರುವಂಥ ಮಂತ್ರವನ್ನು ಒಂದೆರಡು ಹೇಳಿಕೊಂಡು ಗಣಪತಿಯ ಪೂಜೆಯನ್ನು ಮುಗಿಸಿದ ನಂತರ ಜೋಡಿ ದೀಪಸ್ತಂಭ ಅಂದರೆ ಶಿವ ಪಾರ್ವತಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಸಾಕ್ಷಾತ್ ಶಿವ ಹಾಗೆ ಪಾರ್ವತಿಯ ಸ್ವರೂಪ ಆಗಿರುವಂಥ ಈ ಎರಡು ದೀಪಗಳಿಗೂ ಕೂಡ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಆವಾಹನೆ ಮಾಡಬೇಕು. ಹಾಗೆ ಸಂಕಲ್ಪವನ್ನು ಕೂಡ ಮಾಡ್ಕೋಬೇಕು. ಸಂಕಲ್ಪ ಏನು ಅಂತಂದರೆ, ಇವತ್ತಿನ ದಿವಸ ನಾನು jyotirbheemeshwara vrataವನ್ನು ಮಾಡ್ತಾಯಿದ್ದೀನಿ. ನನ್ನ ಗಂಡನ ಆಯಸ್ಸು ಹಾಗೆ ಆರೋಗ್ಯ ಅಭಿವೃದ್ಧಿ ಆಗಲಿ, ನನಗೆ ಸುಮಂಗಲಿ ಭಾಗ್ಯವನ್ನು ಕರುಣಿಸುವಂಥ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿ ಅನಂತರ ಧೂಪವನ್ನು ತೋರಿಸೋದ್ರ ಮುಖಾಂತರ ನಮ್ಮ ಮನೆಗೆ ಆಹ್ವಾನ ಮಾಡಬೇಕು. ಆವಾಹನೆ ಆದ ನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಶಿವನ ಅಷ್ಟೋತ್ತರವನ್ನು ಹಾಗೆ ಪಾರ್ವತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಹೂಗಳಿಂದ ಅಥವಾ ಅಕ್ಷತೆಯಿಂದ ಅರ್ಚನೆಯನ್ನು ಮಾಡಬೇಕಾಗತ್ತೆ.
ಅಷ್ಟೋತ್ತರ ಎಲ್ಲ ಮುಗಿದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡ್ಬೋದು, ಪಾಯಸ, ಪೊಂಗಲ್ಲು ಅಥವಾ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಸ್ವೀಟನ್ನು ಮಾಡಿ ನೈವೇದ್ಯ ಇಡ್ಬೋದು. ಏನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದ ಪಕ್ಷದಲ್ಲಿ ಹಣ್ಣು ಹಾಗೆ ಹಾಲನ್ನು ಇಟ್ಟು ಅಥವಾ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡ್ಬೋದು. ನಾನಿಲ್ಲಿ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡಿದ್ದೀನಿ. ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು, ಕರ್ಪೂರವನ್ನು ಹಚ್ಕೊಂಡು. ಈ ಆರತಿ ಆದ ನಂತರ ನಿಮ್ಮ jyotirbheemeshwara vrata ಸಂಪೂರ್ಣ ಆಗುತ್ತೆ. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಪ್ರದಕ್ಷಿಣೆ ಹಾಕಿ ಅಕ್ಷತೆ ಮತ್ತು ಹೂವನ್ನು ಜೋಡಿ ದೀಪಸ್ತಂಭಗಳಿಗೆ ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಬೇಕಿದ್ದರೆ ನೀವು ಪಾದ ಪೂಜೆಯನ್ನು ಮಾಡ್ಬೋದು. ಪಾದ ಪೂಜೆ ಮಾಡಿ ಅವ್ರಿಗೆ ಆರತಿಯನ್ನೆಲ್ಲ ತೆಗೆದು ಸ್ವೀಟ್ ತಿನ್ನಿಸಿದ ನಂತರ ಸಂಜೆಗೆ ನೀವು ಸಾಕ್ಷಾತ್ ಶಿವ ಹಾಗೆ ಪಾರ್ವತಿಯ ಸ್ವರೂಪವಾಗಿ ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡ್ತೀರಲ್ಲ, ಅದಕ್ಕೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ದೃಷ್ಟಿ ಆರತಿಯನ್ನು ಮಾಡಿ ಆ ದೃಷ್ಟಿಯನ್ನು ನಿವಾಳಿಸಿ ಅನಂತರ ಜೋಡಿ ದೀಪಗಳನ್ನು ನೀವು ಕದಲಿಸ್ಬೋದು, ಅಂದರೆ ವಿಸರ್ಜನೆ ಮಾಡ್ಬೋದು. ವಿಸರ್ಜನೆ ಮಾಡಿದ ತಕ್ಷಣ ಎಲ್ಲದನ್ನು ತೆಗೆದಿಡೋದಕ್ಕೆ ಹೋಗಬೇಡಿ. ಮಾರನೇ ದಿವಸ ಎಲ್ಲದನ್ನು ತೆಗೆದಿಟ್ಕೊಂಡು ಆ ಅಕ್ಕಿಯಲ್ಲಿ ಯಾವುದಾದ್ರೂ ಸಿಹಿಯನ್ನು ಮಾಡಿ ಮನೆ ಮಂದಿ ಸೇವನೆ ಮಾಡಿ. ಇನ್ನು ಅರ್ಶಿಣದ ಕೊಂಬನ್ನು ಯಾವುದಾದ್ರೂ ಗಿಡದ ಕೆಳಗಡೆ ಯಾರೂ ತುಳಿದೇ ಇರುವಂಥ ಕಡೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಸರಳವಾಗಿ ನೀವು jyotirbheemeshwara ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಪಾದ ಪೂಜೆ ಮಾಡೋದಕ್ಕಿಂತ ಮುಖ್ಯವಾಗಿ ಈ ಜೋಡಿ ದೀಪಗಳನ್ನು ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತವಾಗಿ jyotirbheemeshwara ವ್ರತವನ್ನು ಯಾವ ರೀತಿ ವಿಧಿ ಪ್ರಕಾರವಾಗಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.